ಸ್ಟಾಕ್ ಮಾರ್ಕೆಟ್ನಲ್ಲಿ ಒಳ್ಳೆ ಕಂಪನಿಯ ಶೇರ್ ಹುಡುಕೋದು ಹೇಗೆ ಅನ್ನೋದು ಬಹುತೇಕರ ಪ್ರಶ್ನೆ. ಅದಕ್ಕೆ ಉತ್ತರ ಕಂಡುಕೊಳ್ಬೇಕು ಅಂತ ಹೇಳಿದ್ರೆ return on equity R O E ಬಗ್ಗೆ ಗೊತ್ತಿರಲೇಬೇಕು. ನೀವು ಹಾಕುವ ದುಡ್ಡಿನ ಮೇಲೆ ಕಂಪ್ನಿ ಎಷ್ಟು ಲಾಭ ಮಾಡಿಕೊಡುತ್ತೆ ಅನ್ನೋದನ್ನು return on equity ಹೇಳುತ್ತೆ. ಈ ಸೂತ್ರವನ್ನು ವಾರನ್ ಬಫೆಟ್ ಖ್ಯಾತ ಹೂಡಿಕೆ ತಜ್ಞ ಕೂಡ ಬಳಸಿದ್ರು. ಬನ್ನಿ, return on equity ಈ ರೇಷಿಯೋವನ್ನು ಬಳಸ್ಕೊಂಡು ಉತ್ತಮ ಷೇರುಗಳನ್ನು ನೀವು ಹೇಗೆ ಆಯ್ಕೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತುಂಬ ಡೀಟೇಲ್ ಆಗಿ ನಾನು ತಿಳಿಸ್ಕೊಡ್ತೀನಿ.
ನಮಸ್ಕಾರ, ವಿಸ್ತಾರ ಮನಿ ಪ್ಲಸ್ಗೆ ಸ್ವಾಗತ. ನಾನು ಅಭಿಷೇಕ್ ರಾಮಪ್ಪ. ಇವತ್ತಿನ ವಿಡಿಯೋದಲ್ಲಿ return on equity R O E, share ಮಾರ್ಕೆಟ್ನಲ್ಲಿ ದುಡ್ಡು ಮಾಡಬೇಕು ಅಂತಂದ್ರೆ ಇದ್ರ ಬಗ್ಗೆ ನಿಮಗೆ ಗೊತ್ತಿರಲೇಬೇಕು. ಆ ಇಂಪಾರ್ಟೆಂಟ್ ವಿಷಯದ ಬಗ್ಗೆ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಯಾಕೆ ಇದು ಇಷ್ಟೊಂದು ಇಂಪಾರ್ಟೆಂಟ್ ಅಂದರೆ, ವಾರನ್ ಬಫೆಟ್ ಒಂದು ಕಡೆ ಹೇಳ್ತಾರೆ, return on equity ತಿಳ್ಕೊಳ್ಳದೆ ಯಾವುದೋ ಒಂದು ಕಂಪನಿ ಮೇಲೆ ನಾನು ದುಡ್ಡು ಹಾಕಕ್ಕೆ ಹೋಗಲ್ಲ ಅಂತ. ಅಷ್ಟು game changer R O E ಅನ್ನೋ ರೇಷಿಯೋ. ಅದನ್ನು ಕ್ಯಾಲ್ಕುಲೇಟ್ ಮಾಡೋದು ಹೇಗೆ, ಪ್ರಾಕ್ಟಿಕಲಿ ಅದನ್ನು ತಿಳ್ಕೊಳ್ಳೋದು ಹೇಗೆ, ಇದು ಎಷ್ಟು ಪವರ್ಫುಲ್, ಕಂಪನಿ ಎಷ್ಟು ಪವರ್ಫುಲ್ ಅನ್ನೋದನ್ನ ROE ಹೇಗೆ ಡಿಸೈಡ್ ಮಾಡುತ್ತೆ, ಇದೆಲ್ಲದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಇದನ್ನು ತಿಳಿಸ್ಕೊಡೋದಕ್ಕೆ ನಮ್ಮ ಎಕ್ಸಿಕ್ಯೂಟಿವ್ ಎಡಿಟರ್ ಶರತ್ ಎಂ ಎಸ್ ಅವರು ನನ್ನ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಭಿಷೇಕ್.
ನೀವು ಇದೇ ರೀತಿ ದುಡ್ಡಿನ ಬಗ್ಗೆ ಇನ್ನೂ ಆಳವಾಗಿ ತಿಳ್ಕೊಳ್ಬೇಕು, ಅನೇಕ ವಿಷಯಗಳನ್ನು ಪ್ರಾಕ್ಟಿಕಲ್ ಆಗಿ ನಾನು ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋದಾದರೆ ಇವರ ಮನಿ ಸೀಕ್ರೆಟ್ಸ್ ಹಾಗೆಯೇ ಸ್ಟಾಕ್ ಮಾರ್ಕೆಟ್ ಸೀಕ್ರೆಟ್ಸ್ ಅನ್ನೋ ಎರಡು ವಿಷಯಗಳಿರುವ ಪುಸ್ತಕವನ್ನು ನೀವು ಕೊಂಡುಕೊಂಡು ಓದಬೇಕಾಗತ್ತೆ. ಓದುಗರ ಪ್ರೀತಿಯನ್ನು ಎಷ್ಟರ ಮಟ್ಟಿಗೆ ಇದು ಸಂಪಾದಿಸಿದೆ ಅಂದರೆ ಎಂಟನೇ ಎಡಿಷನ್ ಕೂಡ ಖಾಲಿಯಾಗಿದೆ. ಸೊ ಅಮೆಝಾನ್ ನೀವು ಈ ಕ್ಯಾಟಗರಿಯಲ್ಲಿ, ಪರ್ಸನಲ್ ಫಿನಾನ್ಸ್ ಕ್ಯಾಟಗರಿಯಲ್ಲಿ ಈಗಲೂ ಟಾಪ್ ರೇಟಿಂಗ್ನಲ್ಲಿ ಇರುವ ಪುಸ್ತಕ ಇದು. ಮೂರು ತಿಂಗಳ ಕಾಲ ಸಪ್ನ ಅವಧಿ ಟಾಪ್ ಟೆನ್ನಲ್ಲಿ ಈ ಪುಸ್ತಕ ಇತ್ತು. ಅದೇ ರೀತಿ ಇನ್ನೊಂದು ಸರ್ಪ್ರೈಸಿಂಗ್ ಫ್ಯಾಕ್ಟರ್ ಅಂದರೆ, ಇವರು ಇನ್ನೊಂದು ಪುಸ್ತಕವನ್ನ ಪರ್ಟಿಕ್ಯುಲರ್ಲಿ ಮ್ಯೂಚುವಲ್ ಫಂಡ್ಸ್ ಬಗ್ಗೆನೇ ತರ್ತಾ ಇದ್ದಾರೆ. ಕನ್ನಡ ಭಾಷೆಯಲ್ಲಿ ಮ್ಯೂಚುವಲ್ ಫಂಡ್ಸ್ನ ಕುರಿತಾಗಿ ಡಿಟೇಲ್ಡ್ ಆಗಿ ಇರುವಂತಹ ಏಕೈಕ ಪುಸ್ತಕ ಇದಾಗಿರಲಿದೆ. ಪುಸ್ತಕದ ಹೆಸರು ದುಡ್ಡು ಬಿತ್ತಿ ದುಡ್ಡು ಬೆಳೆಯಿರಿ. ಸೊ ಈಗ ಮೊದಲನೇ ಪುಸ್ತಕವನ್ನು ಕೊಂಡ್ಕೊಳ್ಳೋದಕ್ಕೆ ಲಿಂಕ್ ಇದೆ ಡಿಸ್ಕ್ರಿಪ್ಷನಲ್ಲಿ, ನೀವು ಅದನ್ನು ನೋಡ್ಬೋದು. ಕೆಲ ನಂಬರ್ಸ್ಗಳಿದ್ದಾವೆ, ಕಾಂಟ್ಯಾಕ್ಟ್ ಮಾಡಿ ಪುಸ್ತಕವನ್ನು ಕೊಂಡ್ಕೊಳ್ಬೋದು. ಈಗ ದುಡ್ಡು ಮಾಡೋ ವಿಷಯ ROE ಬಗ್ಗೆ ತಿಳ್ಕೊಳ್ಳೋದಕ್ಕೆ ಆರಂಭ ಮಾಡೋಣ. ಸರ್, ಮೊದಲಿಗೆ ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟ್ ಅಂದ ತಕ್ಷಣ ಲಾಭದ ಸೂತ್ರ ಯಾವುದು ಹೇಳ್ಕೊಟ್ಬಿಡಿ ಅಂತ ಜನ ಕೇಳೋದಿರುತ್ತೆ. ROE ಇಷ್ಟು ಪವರ್ಫುಲ್ ಫಾರ್ಮುಲಾ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಕೆ ನಂಗೂ ಕುತೂಹಲ ಇದೆ. ಮೊದಲಿಗೆ ROE ಅಂದ್ರೆ ಏನು, ಯಾಕೆ ಇದು ಇಂಪಾರ್ಟೆಂಟ್?
ತುಂಬ ಜನ ಏನಂದರೆ ಅಭಿಷೇಕ್, ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟ್ ಅಂದ ತಕ್ಷಣ ಯಾವ್ದು ಒಳ್ಳೆ ಷೇರು, ಅದು ಹುಡುಕೋದು ಹೇಗೆ ಅಂತ ಕೇಳ್ತಾರೆ.
ಪ್ರತಿಯೊಂದನ್ನು ಹುಡುಕೋದಕ್ಕೂ ಕೂಡ ಒಂದು ಸೂತ್ರ ಇರುತ್ತೆ.
Okay
ಆ ಸೂತ್ರನ ಅರ್ಥ ಮಾಡಿಕೊಂಡು ಆಳಕ್ಕೆ ಇಳಿದಾಗ ಮಾತ್ರ ಯಾವ ಕಂಪನಿ ಒಳ್ಳೆಯದು, ಯಾವ ಕಂಪನಿ ಒಳ್ಳೆಯದಲ್ಲ ಅನ್ನೋದು ನಮಗೆ ಗೊತ್ತಾಗುತ್ತೆ.
okay
R O E ಅಂದರೆ ರಿಟರ್ನ್ ಆನ್ ಈಕ್ವಿಟಿ ಅಂಥೇಳಿ ಅದಕ್ಕೆ ನಾನು ಬರ್ತೀನಿ. ಸಾಮಾನ್ಯವಾಗಿ ನಮ್ಮ ಜನರು ಹೇಗೆ ಆಲೋಚನೆ ಮಾಡ್ತಾರೆ ಅಂತ ಹೇಳಿದ್ರೆ, ಎ ಮತ್ತು ಬಿ ಅನ್ನೋ ಎರಡು ಕಂಪ್ನಿಗಳಿದೆ ಅಂತೇಳಿ ಅಂದ್ಕೊಳ್ಳೋಣ.
okay
A ಅನ್ನೋ ಕಂಪನಿ ನಾನ್ನೂರು ಕೋಟಿ ರೂಪಾಯಿ ಪ್ರಾಫಿಟ್ ಮಾಡಿದೆ ಈ ವರ್ಷ.
fine
ಬಿ ಅನ್ನೋ ಕಂಪನಿ ಇನ್ನೂರು ಕೋಟಿ ಪ್ರಾಫಿಟ್ ಮಾಡಿದೆ ಇದೇ ವರ್ಷ.
okay
ಸಾಮಾನ್ಯವಾಗಿ ನಾನು ಈ ರೀತಿ ಎಕ್ಸಾಂಪಲ್ ಕೊಟ್ಟಾಗ ನಮ್ಮ ಜನ ಯಾವುದನ್ನು ಚೂಸ್ ಮಾಡ್ತಾರೆ?
ಮೇ ಬಿ ನಾನ್ನೂರು ಕೋಟಿ ಮಾಡಿರೋದೇನೆ ಬೆಸ್ಟ್ ಕಂಪನಿ ಅಂತ ಯೋಚನೆ ಮಾಡ್ತಾರೆ.
ತುಂಬ ಜನ ಎಡುವುದಿಲ್ಲಿ.
ಓಕೆ
ಸಿ, ಒಂದು ಕಂಪನಿ ಇನ್ನೂರು ಕೋಟಿ ಮಾಡಿದೆ ಅಥವಾ ಮತ್ತೊಂದು ಕಂಪನಿ ನಾನ್ನೂರು ಕೋಟಿ ಮಾಡಿದೆ ಅನ್ನೋದಕ್ಕಿಂತ ಏನು ಮುಖ್ಯ ಆಗುತ್ತೆ ಅಂತ ಹೇಳಿ ಅಂದರೆ ಅಭಿಷೇಕ್, ಆ ಇನ್ನೂರು ಕೋಟಿಯನ್ನು ಎಷ್ಟು ಮೊತ್ತದ ಹಣದೊಂದಿಗೆ ಮಾಡಿದೆ ಅಥವಾ ಇನ್ನೊಂದು ಕಂಪನಿ ನಾನ್ನೂರು ಕೋಟಿಯನ್ನು ಎಷ್ಟು ಮೊತ್ತದ ಹಣದೊಂದಿಗೆ ಮಾಡಿದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ.
ಹ್ಮ್ okay
ಅಂದರೆ ನಾವು ಹಾಕಿದ ದುಡ್ಡಿಗೆ ನಮಗೆ ಸಿಕ್ಕಿರುವಂತಹ ಪ್ರತಿಫಲ ಏನು ಅನ್ನೋದೇ ರಿಟರ್ನ್ ಆನ್ ಈಕ್ವಿಟಿ ಅಂತ ಹೇಳಿ.
okay
ಅಂದರೆ ಈ ರಿಟರ್ನ್ ಆನ್ ಈಕ್ವಿಟಿ ಯಾಕೆ ಮುಖ್ಯ ಆಗುತ್ತೆ ಅಂತ ಹೇಳಿದ್ರೆ, ನಮ್ಮ ಷೇರು ಅಥವಾ ನಾನು ಹೂಡಿಕೆ ಮಾಡುವಂತಹ ಷೇರು ಎಷ್ಟರ ಮಟ್ಟಿಗೆ ನನಗೆ ಲಾಭವನ್ನು ತಂದುಕೊಟ್ಟಿದೆ ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ ಇದು ಬಹಳ ಮುಖ್ಯವಾದ ಯಾರ್ಡ್ ಸ್ಟಿಕ್, ಮಾನದಂಡ.
okay ಹ್ಮ್
ಈಗ ನೋಡಿ, ಇನ್ನೂ ಸರಳೀಕರಿಸಿ ನಾನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈಗ ನೋಡಿ, ನಾವು ಎಫ್ ಡಿ ಇಡ್ತೀವಿ, ಅದಕ್ಕೆ ಬಡ್ಡಿ ಸಿಗುತ್ತೆ.
ಹ್ಮ್ ಓಕೆ
ನಾವು ಹೂಡಿಕೆ ಮಾಡಿದ್ದಕ್ಕೆ ಸಿಗೋ ಲಾಭ ಬಡ್ಡಿ. ನಾನು ಪಿ ಪಿ ಎಫ್ ಅಲ್ಲಿ ಹೂಡಿಕೆ ಮಾಡ್ತೀನಿ, ಅದರಲ್ಲಿ ನನಗೆ ಕಾಂಪೌಂಡಿಂಗ್ ಇಂಟ್ರೆಸ್ಟ್ ಸಿಗುತ್ತೆ, ಅಗೇನ್ ಬಡ್ಡಿ ಲಾಭ ಸಿಗುತ್ತೆ. ನಾನು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡ್ತೀನಿ, ಹತ್ತರಿಂದ ಹನ್ನೆರಡು ಪರ್ಸೆಂಟ್ ರಿಟರ್ನ್ ಸಿಗುತ್ತೆ. ಅದೇ ರೀತಿ ನಾನು ಎನ್ ಪಿ ಎಸ್ಸಲ್ಲಿ ಇನ್ವೆಸ್ಟ್ ಮಾಡ್ತೀನಿ, ಅದರಲ್ಲೂ ನನಗೆ ಒಂಬತ್ತರಿಂದ ಹತ್ತು ಪರ್ಸೆಂಟ್ ರಿಟರ್ನ್ ಸಿಗುತ್ತೆ. ಹೀಗೆ ಪ್ರತಿಯೊಂದು ಇನ್ವೆಸ್ಟ್ಮೆಂಟ್ಗೂ ಕೂಡ ಅದರ ಲಾಭ ಏನು ಅನ್ನೋದನ್ನು ಅಳತೆ ಮಾಡಲಿಕ್ಕೆ ಒಂದು ಯಾರ್ಡ್ ಸ್ಟಿಕ್ ಇದೆ. ಹಾಗೆಯೇ ಒಂದು ಷೇರಿನ ಮೇಲೆ ನಾವು ಹೂಡಿಕೆ ಮಾಡುವಂತಹ ದುಡ್ಡನ್ನು ಅಳತೆ ಮಾಡಲಿಕ್ಕೆ, ನಾವು ಹೂಡಿಕೆ ಮಾಡಿದಂಥ ದುಡ್ಡಿಗೆ ಯಾವ ರೀತಿಯ ಪ್ರತಿಫಲವನ್ನು ಆ ಷೇರಿನ ಕಂಪನಿ ನಮಗೆ ಕೊಟ್ಟಿದೆ ಅನ್ನೋದನ್ನು ಅಳತೆ ಮಾಡಿ ನೋಡಲಿಕ್ಕೆ ನಮಗೆ ರಿಟರ್ನ್ ಆನ್ ಈಕ್ವಿಟಿ ಅಂಥೇಳಿ ಒಂದು ಯಾರ್ಡ್ ಸ್ಟಿಕ್ ಇದೆ. ಅದನ್ನು ಬಳಸ್ಕೊಂಡು ನಾವು ಇದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಯಾವುದೇ ಶೇರ್ನ ನಾವು ಒಳ್ಳೆಯ ಷೇರು ಅಥವಾ ಕೆಟ್ಟ ಷೇರು, ಈ ಷೇರು ನಿರೀಕ್ಷಿತ ಲಾಭಾಂಶ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ನಾವು ಈ ಎಲ್ಲ ಅಳತೆ ಗೋಲುಗಳನ್ನು ನೋಡಬೇಕಾಗತ್ತೆ. ಸಾಮಾನ್ಯವಾಗಿ ಹದಿನಾಲ್ಕು ಪರ್ಸೆಂಟಿಂದ ಇಪ್ಪತ್ತು ಪರ್ಸೆಂಟ್ವರೆಗೆ ರಿಟರ್ನ್ ಆನ್ ಈಕ್ವಿಟಿ ಇದ್ದರೆ ರಿಟರ್ನ್ ಆನ್ ಈಕ್ವಿಟಿ ಇದ್ದರೆ ಆ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದೆ ಅಂತ ಹೇಳಿ ಎಕ್ಸ್ಪರ್ಟ್ಗಳು ಹೇಳ್ತಾರೆ.
ಓಕೆ
ಅದಕ್ಕೆ ಕೆಲವು ಮಾನದಂಡಗಳು ಕೂಡ ಇದ್ದಾವೆ. ಭಾಳ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ರಿ ಏನು ಅಂತ ಹೇಳಿದ್ರೆ ಅಭಿಷೇಕ್, ವಾರನ್ ಬಫೆಟ್ ಖ್ಯಾತ ಹೂಡಿಕೆ ತಜ್ಞ, ಅತ್ಯಂತ ಶ್ರೀಮಂತ ಹೂಡಿಕೆದಾರ, ಅವರು ಕೂಡ ಈ ರಿಟರ್ನ್ ಆನ್ ಈಕ್ವಿಟಿ ಅನ್ನೋದನ್ನು ಬಳಸ್ಕೊಂಡು ಆ ಅಳತೆಗೋಲನ್ನು ತೆಗೆದುಕೊಂಡು ಯಾವ ಕಂಪನಿಯ ಮೇಲೆ ಹೂಡಿಕೆ ಮಾಡಬೇಕು ಅಥವಾ ಯಾವ ಕಂಪನಿಯ ಮೇಲೆ ಹೂಡಿಕೆ ಮಾಡಬಾರ್ದು ಅನ್ನೋದನ್ನು ಅವರು ಅಂದಾಜು ಮಾಡಿ ನಂತರ ನಿರ್ಮ ನಿರ್ಧಾರ ಮಾಡ್ತಾರೆ.
Okay okay
ಈಗೊಂದು ಕಾಮನ್ ಎಕ್ಸಾಂಪಲ್ ತಗೊಳ್ಳೋಣ ಅಭಿಷೇಕ್. ಈಗ ಉದಾಹರಣೆಗೆ ನಾನೊಂದು ಕಂಪ್ನಿ ಶುರು ಮಾಡಿದೆ.
okay
ನನ್ನ ಕಂಪ್ನಿಗೆ ನನ್ನದೇ ಒಂದು ಕಾರ್ ಶೆಡ್ ಇತ್ತು. ಅಲ್ಲಿ ನಾನೊಂದು ಮೀಡಿಯಾ ಪ್ರೊಡಕ್ಷನ್ ಕಂಪ್ನಿ ಶುರು ಮಾಡಿದೆ ಅಂತ ಇಟ್ಕೊಳ್ಳಿ.
okay
ನಾನು ವಿಡಿಯೋ ಎಡಿಟಿಂಗ್ಗೆ ಒಬ್ಬರನ್ನ ನೇಮಕ ಮಾಡ್ಕೊಂಡಿದ್ದೀನಿ, ಕ್ಯಾಮ್ರಾ ವರ್ಕ್ಗೆ ಒಬ್ಬರು ನೇಮಕ ಮಾಡ್ಕೊಂಡಿದ್ದೀನಿ, ಒಬ್ಬರು ಆಫೀಸ್ ಬಾಯ್ ಇದ್ದಾರೆ ಅಂತ ಇಟ್ಕೊಳ್ಳಿ. ಇವರು ಮೂರು ಜನದ ಸಂಬಳ ಮಾತ್ರ ನಾನು ಲೆಕ್ಕ ಹಾಕ್ತೀನಿ. ಒಟ್ಟಾರೆ ನನ್ನ ಖರ್ಚು ವೆಚ್ಚಗಳನ್ನು ಲೆಕ್ಕ ಹಾಕ್ಬೇಕಾದ್ರೆ ನಾನು ಏನು ಮಾಡ್ತೀನಿ, ಅವ್ರ ಮೂರು ಜನದ ಸಂಬಳ, ಲೈಟ್ ಬಿಲ್ಲು, ಇನ್ಫ್ರಾಸ್ಟ್ರಕ್ಚರ್ ಕಾಸ್ಟು ಇದೆಲ್ಲವನ್ನು ನಾನು ಗಣನೆಗೆ ತೆಗೆದುಕೊಳ್ತೇನೆ. ಹಿಂಗೆ ಗಣನೆಗೆ ತೆಗೆದುಕೊಳ್ಳುವಾಗ ನಾನು ನನ್ನ ಟಮ್ ಟೈಮನ್ನು ಅದಕ್ಕೆ ಕೊಟ್ಟಿರ್ತೀನಿ, ಅದನ್ನು ನಾನು ಅಂದಾಜು ಮಾಡಲ್ಲ.
okay hmm
ಅಥವಾ ನನ್ನ ಕಾರ್ ಗ್ಯಾರೇಜನ್ನು ಫ್ರೀಯಾಗಿ ಬಳಸ್ತಿರ್ತೀನಿ, ಅದರ ವ್ಯಾಲ್ಯೂವನ್ನು ನಾನು ಅಂದಾಜು ಮಾಡೋದಿಲ್ಲ.
okay okay
ನಾನೇನಂತೇಳಿದ್ರೆ ನಾನು ನಮ್ಮ ಇವರು ಕ್ಯಾಮ್ರಾಮನ್ಗೆ, ನಮ್ಮ ವಿಡಿಯೋ ಎಡಿಟ್ರಿಗೆ ಮತ್ತು ಇನ್ಯಾರು ಸಂಬಂಧಪಟ್ಟವ್ರು ಇದ್ದಾರೆ ಅವ್ರಿಗೆ ಕೊಟ್ಟ ನಂತರ ಏನು ದುಡ್ಡು ಉಳಿಯುತ್ತೋ ಅದನ್ನು ನಾನು ಲಾಭ ಅಂದ್ಕೊಂಡ್ಬಿಡ್ತೀನಿ.
okay
ಲಾಭ ಹಾಗೆ ಕ್ಯಾಲ್ಕುಲೇಟ್ ಮಾಡುವಂಥದ್ದೇ ಅಲ್ಲ. ಈಗ ಉದಾಹರಣೆಗೆ ನಾನೊಂದು ಮೀಡಿಯಾ ಪ್ರೊಡಕ್ಷನ್ ಕಂಪ್ನಿ ಶುರು ಮಾಡಿದೆ, ನಾನು ಅದರಲ್ಲಿ ಫುಲ್ ಟೈಮ್ ಕೆಲಸ ಮಾಡ್ತಿದ್ದೀನಿ, ಗ್ಯಾರೇಜ್ನ ಜಾಗವನ್ನು ನಾನು ಅದಕ್ಕೆ ಬಳಸ್ತಿದ್ದೀನಿ, ಮತ್ತು ಇನ್ನಿಬ್ಬರಿಗೆ ಕೆಲಸ ಕೊಟ್ಟಿದ್ದೀನಿ, ಅವರಿಗೆ ಸಂಬಳ ಕೊಡ್ತಿದ್ದೀನಿ ಅಂತ ಹೇಳಿದ್ರೆ ನನ್ನ ಟೋಟಲ್ ಇನ್ವೆಸ್ಟ್ಮೆಂಟ್ ಏನಾಗುತ್ತೆ ಅಂದರೆ, ನನ್ನ ಕ್ಯಾ ಕಾರ್ ಗ್ಯಾರೇಜನ್ನು ಬೇರೆ ಯಾರಿಗೋ ಕೊಟ್ಟಿದ್ರೆ ಅದಕ್ಕೇನು ಬಾಡಿಗೆ ಕೊಡಬೇಕಿತ್ತು ಅದನ್ನು ನಾನು ಗಣನೆಗೆ ತೆಗೆದುಕೊಳ್ಬೇಕು.
hmm okay okay
ನಾನು ಈ ಮೀಡಿಯಾ ಪ್ರೊಡಕ್ಷನ್ ಹೌಸಲ್ಲಿ, ನನ್ನದೇ ಮೀಡಿಯಾ ಪ್ರೊಡಕ್ಷನ್ ಹೌಸ್ನಲ್ಲಿ ನಾನು ಕೆಲಸ ಮಾಡದೆ ಬೇರೆ ಕಡೆ ಕೆಲಸ ಮಾಡಿದರೆ ನನಗೆ ಎಷ್ಟು ಆದಾಯ ಸಿಗ್ತಾಯಿತ್ತು ಅದನ್ನು ಗಣನೆಗೆ ತೆಗೆದುಕೋಬೇಕು.
okay
ಮತ್ತು ಈ ಮೂರು ಜನರಿಗೆ, ಕ್ಯಾಮ್ರಾ ಪರ್ಸನ್ ಇರ್ಬೋದು, ಆಫೀಸ್ ಬಾಯ್ ಇರ್ಬೋದು, ಮತ್ತು ವಿಡಿಯೋ ಎಡಿಟರ್ ಇರ್ಬೋದು, ಇವ್ರು ಮೂರು ಜನದ ಜನರ ಸಂಬಳವನ್ನು ನಾನು ಗಣನೆಗೆ ತೆಗೆದುಕೋಬೇಕು. ನನ್ನ ಲೈಟ್ ಬಿಲ್ಲು, ಆಪ್ರೇಷನ್ಸ್ ಕಾಸ್ಟು ಇದೆಲ್ಲವನ್ನು ಗಣನೆಗೆ ತೆಗೆದುಕೊಂಡಾಗ ಒಟ್ಟಾರೆ ನಾನು ಕಂಪನಿ ಮೇಲೆ ಹಾಕಿರುವಂತಹ ವೆಚ್ಚದ ಅಂದಾಜು ಸಿಗುತ್ತೆ.
okay
ಭಾಳಷ್ಟು ಜನ ಈ ಅಂದಾಜನ್ನೆಲ್ಲ ಮಾಡ್ಕೊಳ್ಳಲ್ಲ, ಹಿಂಗೆ ಬಿಟ್ಟು ಬಿಟ್ಟು ಲೆಕ್ಕಾಚಾರ ಮಾಡ್ತಿರ್ತಾರೆ. ಇಲ್ಲಿ ಕಂಪ್ನಿ ವಿಚಾರಕ್ಕೆ ಬಂದಾಗಲೂ ಕೂಡ ಈ ರಿಟರ್ನ್ ಆನ್ ಈಕ್ವಿಟಿ ಅನ್ನೋದು ಬಹುಶಃ ಇದೇ ಆಧಾರದಲ್ಲಿ ಬರುವಂಥದ್ದು.
okay okay
so ಅಂದರೆ ನಾನೊಂದು ಸಿಂಪ್ಲಿಫೈಡ್ ವರ್ಷನನ್ನು ಹೇಳಿದೆ.
very nice.
ಒಂದು ಕಂಪ್ನಿಯ ಲೆಕ್ಕಾಚಾರಗಳು ಈ ಹಾದಿಯಲ್ಲಿ ನಡೀತವೆ ಅಥವಾ ನಡೆಯುತ್ತೆ ಅನ್ನೋ ಅಂದಾಜನ್ನು ನೀವು ತಂದುಕೊಳ್ಳಿ ಅಂತ ಹೇಳಿ.
Okay
so ಇಷ್ಟೇ ಸರಳ. ಅಂದರೆ see, before investing in any stock ಆ ಸ್ಟಾಕ್ ಮೇಲೆ ನಾನು ದುಡ್ಡು ಹಾಕಿದರೆ ನನಗೆ ಎಷ್ಟು ಲಾಭ ಬರಬಹುದು ಅನ್ನೋದನ್ನು ತೋರಿಸ್ಲಿಕ್ಕೆ ಇರುವಂಥ ಒಂದು ಮಾನದಂಡ ರಿಟರ್ನ್ ಆನ್ ಈಕ್ವಿಟಿ.
Okay
ಕಳೆದ ಐದು ವರ್ಷದಲ್ಲಿ ರಿಟರ್ನ್ ಆನ್ ಈಕ್ವಿಟಿ ಹೇಗಿದೆ, ಮೂರು ವರ್ಷದಲ್ಲಿ ಹೇಗಿದೆ, ಕಳೆದ ಒಂದು ವರ್ಷದಲ್ಲಿ ಹೇಗಿದೆ, ಹೀಗೆ ಪ್ರತಿಯೊಂದು ಕಂಪನಿಯ ರಿಟರ್ನ್ ಆನ್ ಈಕ್ವಿಟಿಯನ್ನು ನಾವು ಪ್ರಾಕ್ಟಿಕಲ್ ಆಗಿ ನೋಡಿ ಕೆಲವು ವೆಬ್ಸೈಟ್ಗಳ ಮೂಲಕ ತಿಳ್ಕೊಬೋದು. ಅದನ್ನು ಕೊನೆಯಲ್ಲಿ ನಾನು ಹೇಳುವಂಥ ಪ್ರಯತ್ನವನ್ನು ಮಾಡ್ತೀನಿ.
ಫೈನ್. ಇದಕ್ಕೇನಾದರೂ ಫಾರ್ಮುಲಾ ಅಂತಿದೆಯಾ sir R O E calculate ಮಾಡ್ಕೊಳ್ಳೋದಕ್ಕೆ?
ಖಂಡಿತ. ಈ ರಿಟರ್ನ್ ಆನ್ ಈಕ್ವಿಟಿಯನ್ನು ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ಒಂದು ಸರಳವಾದ ಸೂತ್ರ ಇದೆ. ಕಂಪನಿಯ ನಿವ್ವಳ ಲಾಭ, ಕಂಪನಿಯ ನಿವ್ವಳ ಲಾಭ ಅಂದರೆ net income of the company divided by ಹೂಡಿಕೆದಾರರ ಒಟ್ಟು ಷೇರು, ಅಂದರೆ total share holders equity.
Okay okay
ಕಂಪನಿಯ ನಿವ್ವಳ ಲಾಭವನ್ನು ಹೂಡಿಕೆದಾರರ ಒಟ್ಟು ಷೇರುಗಳೊಂದಿಗೆ ಭಾಗಿಸಿದಾಗ R O E return on equity ratio ಬರುತ್ತೆ, return on equity ಅನುಪಾತ ಬರುತ್ತೆ.
okay fine
ಸೊ ಉದಾಹರಣೆಗೆ ನಾವು ಇದು this goes more technical, ಭಾಳ ಸರಳವಾಗಿ ನಾನು ಹೇಳೋಣ.
fine
ನಾನು ನೀವು ಒಂದು ಕಂಪ್ನಿ ಶುರು ಮಾಡಿದ್ವಿ ಅಂತ ಇಟ್ಕೊಳ್ಳಿ Abhishek.
okay
ನಂದು ಒಂದು ಲಕ್ಷ ಬಂಡವಾಳ, ನಿಮ್ಮದು ಒಂದು ಲಕ್ಷ ಬಂಡವಾಳ.
okay
ಒಂದು ವರ್ಷ ಆದಮೇಲೆ ಆ ಒಂದೊಂದು ಲಕ್ಷ ಬಂಡವಾಳಕ್ಕೆ ನಾವು ಹತ್ತು ಸಾವಿರ ರೂಪಾಯಿ ಗಳಿಸಿದ್ವಿ ಅಂತ ಇಟ್ಕೊಳ್ಳಿ.
okay
ಹತ್ತು ಸಾವಿರ ರೂಪಾಯಿ ಗಳಿಸಿದರೆ ನಮ್ಮ return on investment ಎಷ್ಟಾಯಿತು?
five percent ಓ ಪ್ರತಿ ಹೆಡ್ಗೆ ಐದೈದು ಸಾವಿರ.
five percent ಆಯಿತು. ಪ್ರತಿ ಹೆಡ್ಗೆ ಐದೈದು ಪರ್ಸೆಂಟ್ ಆಯಿತು. ಸೊ ನಾವು ಇದೇ ದುಡ್ಡನ್ನ ತಗೊಂಡೋಗಿ, ಅಂದರೆ ಒಂದೊಂದು ಲಕ್ಷಕ್ಕೆ ಐದೈದು ಪರ್ಸೆಂಟ್ ಇಂಟ್ರೆಸ್ಟ್ ಸಿಕ್ಕಂಗೆ ಆಯಿತು.
ಓಕೆ
ಇದೇ ದುಡ್ಡನ್ನ ತೊಗೊಂಡೋಗಿ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟಲ್ಲೋ ಅಥವಾ ಎಫ್ ಡಿ ಅಲ್ಲಿ ಇಟ್ಟಿದ್ರೆ ನಮ್ಗೆ ಏಳು ಪರ್ಸೆಂಟ್ ಇಂಟ್ರೆಸ್ಟ್ ಸಿಗ್ತಿತ್ತು.
ಓಕೆ
ಸೊ ನಾವು ಎರಡು ಲಕ್ಷ ಖರ್ಚು ಮಾಡಿ ಹತ್ತು ಲಕ್ಷ ಹತ್ತು ಸಾವಿರ ರೂಪಾಯಿ ದುಡಿಯೋದಕ್ಕೆ ಯಾಕೆ ನಾವು ಬಿಸ್ನೆಸ್ ಮಾಡಬೇಕು?
ಹ್ಞೂ ಹ್ಞೂ
ಸೊ ಬೇಸಿಕಲಿ ನಾವು ಹೂಡಿಕೆ ಮಾಡೋ ದುಡ್ಡಿನ ವಿಚಾರದಲ್ಲೂ ನಾವು ಹೀಗೆ ಲೆಕ್ಕಾಚಾರ ಮಾಡಬೇಕು.
ಓಕೆ
ನಾವು ಎರಡು ಲಕ್ಷವನ್ನು ಹೂಡಿಕೆ ಮಾಡಿ ಹತ್ತು ಸಾವಿರ ರೂಪಾಯಿ ಗಳಿಸೋದು ಹೇಗೆ ಅರ್ಥಹೀನವೋ ಅದೇ ರೀತಿ ನಮ್ಮ ಎರಡು ಲಕ್ಷನೋ ಒಂದು ಲಕ್ಷನೋ ಐವತ್ತು ಸಾವಿರನ ತೊಗೊಂಡೋಗಿ ಯಾವುದೋ ಲಾಭ ಮಾಡದೆ ಅದು ಕಂಪ್ನಿನಲ್ಲಿ ಹಾಕೋದು ಕೂಡ ಅಷ್ಟೇ ಅರ್ಥಹೀನ.
ಓಕೆ
ಸೊ ಹಾಗಾಗಿ ನಾವೀಗ ಹೇಗೆ ನೋಡಿ, ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳಿದೆ. ಎರಡು ಲಕ್ಷ ಹಾಕಿದ್ದೀವಿ, ಹತ್ತು ಸಾವಿರ ರೂಪಾಯಿ ಒಂದು ವರ್ಷ ಆದಮೇಲೆ ಗಳಿಸಿದ್ದೀವಿ ಅಂದರೆ ನಮ್ಮ ಇನ್ವೆಸ್ಟ್ಮೆಂಟ್ ಮೇಲೆ ನಮಗೆ ಸಿಕ್ಕಿರೋದು ಐದು ಪರ್ಸೆಂಟು.
ಹ್ಞೂ ಹ್ಞೂ okay
ಆ ದುಡ್ಡನ್ನು ನಾವು ಎಫ್ ಡಿಲಿ ಇಟ್ಟಿದ್ರು ಏಳು ಏಳುವರೆ ಪರ್ಸೆಂಟ್ ಇಂಟ್ರೆಸ್ಟ್ ಸಿಗ್ತಿತ್ತು.
okay
So it doesn't make sense to do do this business, or rather it doesn't make sense to put money in this business.
ಹ್ಞೂ ಹ್ಞೂ okay okay
So ಹೀಗೆ ಅರ್ಥ ಮಾಡ್ಕೋಬೇಕು. ಈಗ ಯಾರೋ ಕರೆದ್ಬಿಟ್ಟು ನಾನು ಅಭಿ ಸೇರ್ಕೊಂಡು ಒಂದು ಕಂಪ್ನಿ ಮಾಡಿದ್ದೀವಿ, ಎರಡು ಲಕ್ಷ ರೂಪಾಯಿ ಹಾಕಿದ್ದೀವಿ, ಒಂದು ವರ್ಷದಲ್ಲಿ ಹತ್ತು ಸಾವಿರ ರೂಪಾಯಿ ಲಾಭ ತೆಗ್ದಿದ್ದೀವಿ ಅಂದರೆ ಯಾರೂ ಬಂದು ಅದಕ್ಕೆ ದುಡ್ಡು ಹಾಕಲ್ಲ.
fine fine okay
So in the similar way while investing you have to think like this.
okay okay.
ಸೊ ಇದು ಒಂದು ಎಕ್ಸಾಂಪಲು.
Fine sir.
So ಅಂದರೆ ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ಯಾಕೆ ಈ ರಿಟರ್ನ್ ಆನ್ ಈಕ್ವಿಟಿ ಅಥವಾ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಭಾಳ ಮುಖ್ಯವಾದ ಯಾರ್ಡ್ ಸ್ಟಿಕ್ ಆಗುತ್ತೆ ಅಂತ ಹೇಳಿದ್ರೆ, ನಾವು ಕಂಪನಿಯನ್ನು ಸರಿಯಾಗಿ ನಡೆಸ್ತಿದ್ದೀವಾ ಇಲ್ವಾ ಅನ್ನೋದನ್ನು ಇದು ಹೇಳುತ್ತೆ.
Okay.
ನಾವು ಹಾಕಿರೋ ಕಂಪನಿ ಸರಿಯಾದ ದಿಕ್ಕಿನಲ್ಲಿ ಹೋಗ್ತಿದೆಯಾ, ವ್ಯಾಪಾರ ಹೆಚ್ಚಾಗ್ತಿದೆಯಾ, ಉತ್ತಮವಾಗಿ ನಾವು ನಡೆಸ್ತಿರುವಂಥ ಬಿಸ್ನೆಸ್ ಸಾಗ್ತಿದೆಯಾ, ಮತ್ತು ಸೇಲ್ಸ್ ಗ್ರೋತ್ ಆಗ್ತಿದೆಯಾ, ಇದೆಲ್ಲದಕ್ಕೂ ಯಾರ್ಡ್ ಸ್ಟಿಕ್ ಏನು ಅಂತ ಹೇಳಿದ್ರೆ return on equity or return on in investment.
Hmm
ಸರಳ ಭಾಷೆಯಲ್ಲಿ return on investment.
okay
so ಇದು ಇನ್ನೊಂದು ಉದಾಹರಣೆಯನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ Abhishek.
please sir.
Say for example, ಕಂಪ್ನಿಯೊಂದರ ಹೂಡಿಕೆದಾರರ ಷೇರಿನ ಮೌಲ್ಯ ಸಾವಿರ ಕೋಟಿ ರೂಪಾಯಿ ಇದೆ ಅಂತೇಳಿ ಅಂದ್ಕೊಳ್ಳಿ.
Okay. Hmm
ಆ ಕಂಪನಿ ಇನ್ನೂರು ಕೋಟಿ ರೂಪಾಯಿ ಲಾಭ ಗಳಿಸಿದೆ ಅಂತೇಳಿ ಅಂದ್ಕೊಳ್ಳಿ. ಆವಾಗ ರಿಟರ್ನ್ ಆನ್ ಈಕ್ವಿಟಿ ಇಪ್ಪತ್ತು ಪರ್ಸೆಂಟ್ ಆಗುತ್ತೆ.
okay.
To simplify further, ಇನ್ನೂರು ಕೋಟಿ ಅಂದರೆ ನೆಟ್ ಇನ್ಕಮ್, ಕಂಪನಿಯ ನಿವ್ವಳ ಲಾಭವನ್ನು ಸಾವಿರ ಕೋಟಿಯೊಂದಿಗೆ ಡಿವೈಡ್ ಮಾಡಿದಾಗ ನಮಗೆ ಇಪ್ಪತ್ತು ಪರ್ಸೆಂಟ್ ಸಿಗುತ್ತೆ.
Okay. Okay.
ಈ ಇಪ್ಪತ್ತು ಪರ್ಸೆಂಟನ್ನು ಈ ಕಂಪ್ನಿ ಅಟೈನ್ ಮಾಡಿದೆ ಅಂತ ಹೇಳಿದ್ರೆ ಈ ಕಂಪನಿ ಒಳ್ಳೆಯ ರಿಟರ್ನ್ ಆನ್ ಈಕ್ವಿಟಿಯನ್ನು ಕೊಟ್ಟಿದೆ ಅಂತ ಹೇಳಿ.
Okay.
So ಇದೇ ಮಾದರಿಯಲ್ಲಿ ನಾವು ಕಂಪನಿಯ, ಈಗ ಯಾವುದೋ ಕಂಪನಿಯ ಸಿಂಪಲ್, ಈಗ ಯಾವುದೋ ಒಂದು ಎಕ್ಸ್ ವೈ ಝೆಡ್ ಅನ್ನೋ ಒಂದು ಕಂಪನಿಯ ಲೆಕ್ಕಾಚಾರವನ್ನು ನಾವು ಮಾಡಬೇಕು. ಆ ಎಕ್ಸ್ ವೈ ಝೆಡ್ ಅನ್ನೋ ಕಂಪನಿಯ ನೆಟ್ ಇನ್ಕಮ್ ಏನು
Okay.
ಅನ್ನೋದನ್ನು ತಗೊಂಡು ಟೋಟಲ್ ಶೇರ್ ಹೋಲ್ಡರ್ಸ್ ಈಕ್ವಿಟಿ ಯನ್ನ ತಗೊಂಡು ಡಿವೈಡ್ ಮಾಡಿದ್ರೆ ಎಷ್ಟು ಲಾಭ ಕೊಟ್ಟಿದೆ ಆ ವರ್ಷದಲ್ಲಿ ಅನ್ನೋ ಸಂಖ್ಯೆ ಸಿಗುತ್ತೆ.
Hmm okay. Hmm okay. Fine.
So ಅದನ್ನು ಎಲ್ಲಿ ನೋಡಬಹುದು?
Hmm
ಒಂದು, ನೀವೇ ಹೋಗಿ ಈ ರೀತಿ ಅಂಕಿ ಸಂಖ್ಯೆಗಳನ್ನು ಬ್ಯಾಲೆನ್ಸ್ ಶೀಟ್ ನೋಡಿ, ನಿರ್ದಿಷ್ಟ ಕಂಪನಿ ಎಕ್ಸ್ ವೈ ಝೆಡ್ ಅನ್ನೋ ಯಾವುದೋ ಒಂದು ಕಂಪನಿಯ ಬ್ಯಾಲೆನ್ಸ್ ಶೀಟನ್ನು ನೀವು ನೋಡಿಬಿಟ್ಟು ನೀವೇ ಈ ಫಾರ್ಮುಲಾವನ್ನು ಬಳಸಿ, ನಾವೇನು ROE ಸೂತ್ರವನ್ನು ಕೊಟ್ಟಿದ್ದೀವಿ ಅದನ್ನೇ ಬಳಸ್ಕೊಂಡು ಆ ನಿರ್ದಿಷ್ಟ ಕಂಪನಿಯ ರಿಟರ್ನ್ ಆನ್ ಈಕ್ವಿಟಿ ಎಷ್ಟು ಅನ್ನೋದನ್ನು ನೀವು ತಿಳ್ಕೊಬೋದು.
hmm okay. Hmm okay.
ಇಲ್ಲ, ನಮ್ಗಷ್ಟೆಲ್ಲ ಕ್ಯಾಲ್ಕುಲೇಷನ್ ಬರಲ್ಲ, ನಮ್ಗದು ಮಾಡೋಕ್ಕೆ ಕಷ್ಟ ಆಗುತ್ತೆ. ಈಗ ನನಗೆ ಕೇಳಿದ್ರೆ ನನಗೂ ಮ್ಯಾಥಮೆಟಿಕ್ಸ್ ಕಷ್ಟ ಆಗುತ್ತೆ, but I try to understand.
Hmm okay.
So ಹೇಗೆ ಅಂತ ಹೇಳಿದ್ರೆ ಅದನ್ನು ಪ್ರಾಕ್ಟಿಕಲಿ ಮಾಡಿಟ್ಟಿರುವಂಥ ಎಷ್ಟೊಂದು ವೆಬ್ಸೈಟ್ಗಳಿದೆ, ನಾವು ಹೋಗಿ ನೋಡ್ಬೋದು.
Okay.
ಈಗ ಉದಾಹರಣೆಗೆ ಸ್ಕ್ರೀನರ್ ಡಾಟ್ ಇನ್ ಅಂತೇಳಿ ಒಂದು ವೆಬ್ಸೈಟ್ ಇದೆ.
Okay.
ಇದು ಏನಂತ ಹೇಳಿದ್ರೆ ಈ ಶೇರ್ಗಳ ಕಂಪ್ಲೀಟ್ ಸ್ಕ್ಯಾನಿಂಗನ್ನು ಮಾಡಿ ಅವರು ರಿಪೋರ್ಟ್ಸನ್ನು ಹಾಕಿರ್ತಾರೆ.
Okay.
Again, this is not a paid promotion.
Hmm
ಇದನ್ನು ನಾವು ಮಾಹಿತಿಗಾಗಿ ಬಳಸ್ತೀವಿ.
okay.
ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಅಲ್ಲಿ ಹೋಗಿ ನೋಡ್ಬೋದು. ಸ್ಕ್ರೀನರ್ ಡಾಟ್ ಇನ್ ಅನ್ನೋದಕ್ಕೆ ಹೋಗಿ ನೋಡಿದ್ರೆ ಭಾಳಷ್ಟು ಮಾಹಿತಿ ಸಿಗುತ್ತೆ ಪ್ರತಿಯೊಂದು ಶೇರಿನ ಬಗ್ಗೆ. ಈಗ ನೋಡಿ, ಗೂಗಲ್ಗೆ ಹೋಗ್ಬಿಟ್ಟು ನಾನು screener dot in W W dot screener dot in ಅಂತ ಸರ್ಚ್ ಮಾಡಿದ್ರೆ ಅಲ್ಲಿ ಹೋಗ್ಬಿಟ್ಟು ಸರ್ಚ್ ಫಾರ್ ಕಂಪನಿ ಅಂತೇಳಿ ಒಂದು ಸರ್ಚ್ ಆಪ್ಷನ್ ಸಿಗುತ್ತೆ. ಅಲ್ಲಿ ಹೋಗ್ಬಿಟ್ಟು ಸೇ ಫಾರ್ ಎಕ್ಸಾಂಪಲ್ ನಾನು ಎಸ್ ಬಿ ಐ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾವನ್ನು ಹುಡುಕ್ತೀನಿ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾವನ್ನು ಹುಡುಕಿದರೆ ಅಲ್ಲಿ ಏನಾಗುತ್ತೆ, ಕೆಳಗಡೆ ಹಾಗೆ ಹೋದರೆ ಬೇರೆ ಬೇರೆ ಮಾನದಂಡಗಳಿವೆ, ಸಮ್ಮರಿ ಇದೆ, ಚಾರ್ಟ್ ಇದೆ, ಅನಾಲಿಸಿಸ್ ಇದೆ, ಪೀರ್ ಟು ಪೀರ್ ಕಂಪ್ಯಾರಿಸನ್ ಅಂದರೆ ಎಸ್ ಬಿ ಐ ಬ್ಯಾಂಕ್ ಜೊತೆ ಬೇರೆ ಬೇರೆ ಕಂಪ್ಯಾರಿಸನನ್ನು ನಾವು ಮಾಡ್ಬೋದು. ಕ್ವಾರ್ಟರ್ಸ್, ಯಾವ್ಯಾವ ಕ್ವಾರ್ಟರ್ಸ್ನಲ್ಲಿ ಯಾವ್ಯಾವ ಅಂದರೆ ಯಾವ್ಯಾವ ತ್ರೈಮಾಸಿಕದಲ್ಲಿ ಏನೇನು ಫಲಿತಾಂಶ ಕೊಟ್ಟಿದೆ ಅಂಥೇಳಿ ಸಿಗುತ್ತೆ. ಪ್ರಾಫಿಟ್ ಆ್ಯಂಡ್ ಲಾಸ್ ಸ್ಟೇಟ್ಮೆಂಟ್ ಸಿಗುತ್ತೆ, ಬ್ಯಾಲೆನ್ಸ್ ಶೀಟ್ ಸಿಗುತ್ತೆ, ಹಾಗೆಯೇ cash flow, ratio, investors detail ಎಲ್ಲವೂ ಸಿಗುತ್ತೆ, ಡಾಕ್ಯುಮೆಂಟ್ಸು, ಹೀಗೆ ಬೇರೆ ಬೇರೆ ಮಾಹಿತಿ ನಮಗೆ ಸಿಗ್ತಾ ಹೋಗುತ್ತೆ. ಒಟ್ಟಾರೆ ನಾನು ಇಲ್ಲಿ ಹೋಗಿ ನೀವು ಏನನ್ನು ನೋಡಿ ಅಂತೇಳಿ ನಾನು ಹೇಳಲಿಕ್ಕೆ ಬಂದೆ ಅಂತ ಹೇಳಿದ್ರೆ, ನೀವು ಕೆಳಗಡೆ ಹೋದರೆ ಈ ರಿಟರ್ನ್ ಆನ್ ಈಕ್ವಿಟಿ ಅಂತೇಳಿ ಒಂದು ಆಪ್ಷನ್ ಸಿಗುತ್ತೆ. ನೋಡಿ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ರಿಟರ್ನ್ ಆನ್ ಈಕ್ವಿಟಿ ಕಳೆದ ವರ್ಷ ಹದಿನೇಳು ಪರ್ಸೆಂಟು, ಕಳೆದ ಮೂರು ವರ್ಷಗಳಲ್ಲಿ ಹದಿಮೂರು ಪರ್ಸೆಂಟು, ಕಳೆದ ಐದು ವರ್ಷದಲ್ಲಿ ಹತ್ತು ಪರ್ಸೆಂಟು. ಅಂದರೆ ಇದು ಗ್ರೋತ್ ಆಗ್ತಾ ಬಂದಿದೆ. ಸೊ ಈ ರೀತಿ ನಾವು ಒಂದು ಕಂಪನಿಯ ರಿಟರ್ನ್ ಆನ್ ಈಕ್ವಿಟಿಯನ್ನು ನಾವು ಅರ್ಥ ಮಾಡ್ಕೋಬೋದು, ಹೋಗಿ ಹುಡುಕ್ಬೋದು. ಇದು ಎಗೇನ್ ಇದು ಇನ್ವೆಸ್ಟ್ಮೆಂಟ್ ಅಡ್ವೈಸ್ ಅಲ್ಲ, ಇದು ಹೀಗೆ ಹೋಗಿ ಹುಡುಕಬಹುದು ಅನ್ನೋದಕ್ಕೆ ನಾವು ಕೊಡ್ತಿರುವಂತಹ ಒಂದು ಆಯ್ಕೆ ಮತ್ತು ಒಂದು ವೇದಿಕೆ. ಮತ್ತು ಈಗ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಬೇಡ, ಬೇರೆ ಯಾವ್ದಾದ್ರು ನಾನು ಹುಡುಕಬೇಕು ಅಂತಂದರೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಅದೇ ರೀತಿ ಸ್ಕ್ರೀನರ್ ಡಾಟ್ ಇನ್ಗೆ ನೀವು ಹೋಗಿ ಈಗ say for example R E C ಅಂತಿದೆ, ರೂರಲ್ ಎಲೆಕ್ಟ್ರಿಫಿಕೇಷನ್ ಇಂಡಿಯಾ ಅಂತೇಳಿ ಒಂದು ಶೇರ್ ಇದೆ. ಆರ್ ಇ ಸಿ ಅನ್ನೋದು ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗು. ಇದರ ರಿಟರ್ನ್ ಆನ್ ಈಕ್ವಿಟಿ ಹೇಗಿದೆ ಅಂತೇಳಿ ನಾನು ನೋಡಬೇಕು ಅಂತ ಹೇಳಿದ್ರೆ, ಕಳೆದ ವರ್ಷ ಇಪ್ಪತ್ತು ಪರ್ಸೆಂಟ್ ರಿಟರ್ನ್ ಆನ್ ಈಕ್ವಿಟಿಯನ್ನು ಇದು ಕೊಟ್ಟಿದೆ. ಕಳೆದ ಮೂರು ವರ್ಷಗಳಲ್ಲಿ ಇಪ್ಪತ್ತೊಂದು ಪರ್ಸೆಂಟನ್ನು ಕೊಟ್ಟಿದೆ. ಐದು ವರ್ಷಗಳಲ್ಲಿ ಹತ್ತೊಂಬತ್ತು ಪರ್ಸೆಂಟು, ಹತ್ತು ವರ್ಷಗಳಲ್ಲಿ ಹತ್ತೊಂಬತ್ತು ಪರ್ಸೆಂಟ್ ರಿಟರ್ನ್ ಆನ್ ಈಕ್ವಿಟಿಯನ್ನು ಇದು ಕೊಟ್ಟಿದೆ. ಇಷ್ಟೇ ಅಲ್ಲ, ಇನ್ನು ಬೇರೆ ಬೇರೆ ಫ್ಯಾಕ್ಟರ್ಸ್ ಇದೆ. ಈಗ ನೋಡಿ, stock price C A G R, stock price ಎಷ್ಟು ಗ್ರೋತ್ ಆಗಿದೆ, ಹತ್ತು ವರ್ಷದಲ್ಲಿ ಇಪ್ಪತ್ತೊಂದು ಪರ್ಸೆಂಟು, ಐದು ವರ್ಷದಲ್ಲಿ ನಲವತ್ತೆರಡು ಪರ್ಸೆಂಟು, ಮೂರು ವರ್ಷದಲ್ಲಿ ಅರವತ್ತ್ಮೂರು ಪರ್ಸೆಂಟು, ಒಂದು ವರ್ಷದಲ್ಲಿ ಮುನ್ನೂರ ಹದಿನೆಂಟು ಪರ್ಸೆಂಟ್ ಸ್ಟಾಕ್ ಪ್ರೈಸ್ ಗ್ರೋತ್ ಆಗಿರುವಂಥದ್ದು. ಕಾಂಪೌಂಡೆಡ್ ಸೇಲ್ಸ್ ಗ್ರೋತ್ ಏನಾಗಿದೆ, ಹತ್ತು ವರ್ಷದಲ್ಲಿ ಹನ್ನೊಂದು ಪರ್ಸೆಂಟು, ಐದು ವರ್ಷದಲ್ಲಿ ಹನ್ನೆರಡು ಪರ್ಸೆಂಟು, ಮೂರು ವರ್ಷದಲ್ಲಿ ಹತ್ತು ಪರ್ಸೆಂಟು. ಮತ್ತು ಈ ಕಡೆ ಕಾಂಪೌಂಡೆಡ್ ಪ್ರಾಫಿಟ್ ಗ್ರೋತ್ ಹತ್ತು ವರ್ಷದಲ್ಲಿ ಹನ್ನೊಂದು ಪರ್ಸೆಂಟು, ಐದು ವರ್ಷದಲ್ಲಿ ಇಪ್ಪತ್ತು ಪರ್ಸೆಂಟು, ಮೂರು ವರ್ಷದಲ್ಲಿ ಮೂವತ್ತೊಂದು ಪರ್ಸೆಂಟ್ ಗ್ರೋತ್ ಆಗಿದೆ. ಈ ರೀತಿ ನಿರ್ ನಿಮ್ಗೆ ಯಾವುದೇ ಕಂಪ್ನಿ ನೀವು ತಿಳ್ಕೊಬೇಕು ಅಂತ ಹೇಳಿದ್ರೆ ಈ ಸ್ಕ್ರೀನರ್ ಡಾಟ್ ಇನ್ಗೆ ಹೋಗ್ಬಿಟ್ಟು ನೀವು ಅಲ್ಲಿ ಸರ್ಚ್ ಮಾಡಿದ್ರೆ ಅದೇ ರೀತಿ ನಿಮಗೆ ನಾನು ಹೇಳಿದ return on equity, compounded profit growth, compounded sales growth, stock price C A G R, ಜೊತೆಗೆ ಬೇರೆ ಬೇರೆ ಯಾವ್ಯಾವ ಕ್ವಾರ್ಟ್ರಲ್ಲಿ ಏನು ಫಂಕ್ಷನ್, ಇಡೀ ಆ ನಿರ್ದಿಷ್ಟ ಕಂಪನಿಯ ಶೇರಿನ ಜಾತಕ ಸಿಕ್ಕೋಗುತ್ತೆ.
Okay.
So ನೀವು ನೋಡಿಕೊಂಡು ಏನು ಮಾಡಿ ಅಂದರೆ ನಿಮಗೆಲ್ಲವೂ ಅರ್ಥ ಆಗದೆ ಹೋಗ್ಬೋದು.
Yes sir.
At least ನಿಮಗೆ ಒಂದು ಕಲಿಕೆ ಶುರು ಮಾಡಿದ್ರೆ ಹೀಗಿರುತ್ತೆ ಅನ್ನೋ ಒಂದು ಅಂದಾಜು ಸಿಗುತ್ತೆ.
Okay.
ಒಂದಿಷ್ಟು ಎರಡು ಸ್ಟಿಕ್ಗಳು ಸಿಗ್ತವೆ, ಮತ್ತು ಅಲ್ಲಿ ಗ್ರಾಫ್ ಇರುತ್ತೆ, ಸ್ಟಾರ್ಟಿಂಗಿಂದ ಇಲ್ಲಿ ತನಕ ಕಂಪ್ನಿ ಶೇರ್ ಹೆಂಗೆ ಮೇಲೆ ಹೋಗಿದೆ ಅನ್ನೋ ಡೀಟೇಲ್ಸ್ ಎಲ್ಲ ಸಿಗುತ್ತೆ.
ಹ್ಞೂ ಹ್ಞೂ okay
so ಇದೆಲ್ಲವನ್ನು ಬಳಸ್ಕೊಂಡು ಇದು ಮಾಡಿದರೆ ಒಳ್ಳೆಯ ಶೇರ್ಗಳನ್ನು ಆಯ್ಕೆ ಮಾಡಲಿಕ್ಕೆ ಇದೊಂದು ಸೂಕ್ತವಾದ ಯಾರ್ಡ್ ಸ್ಟಿಕ್ ಆಗುತ್ತೆ. So before investing make sure you see R O E.
okay very nice. Actually ಈಗ ನಾವು ಇಷ್ಟೆಲ್ಲ ವಿಡಿಯೋಗಳು ಮಾಡಿದಾಗಲೂ ಸರ್, ಜನರಿಗೆ ಇನ್ಸ್ಟಾಲ್ ಮಾಡ್ಕೊಳ್ತಾರೆ, ಅದಕ್ಕೆ ಬೇಕಾದ ಮಾಹಿತಿ ಎಲ್ಲ ಕೊಡ್ತಾರೆ. ಗ್ರೀನಲ್ಲಿ ಇದೆಯಾ ರೆಡ್ಡಲ್ಲಿ ಇದೆಯಾ ಅಷ್ಟೇ ಗೊತ್ತಾಗ್ತಿರುತ್ತೆ ಅವ್ರಿಗೆ. ಓ ಬಿತ್ತು ಎದೇಳ್ತು, ಬಿತ್ತು ಎದೇಳ್ತು ಅಷ್ಟೇ ಗೊತ್ತಾಗ್ತಿರುತ್ತೆ. ಈಗ ಐದು ಪರ್ಸೆಂಟು, ಎರಡು ಪರ್ಸೆಂಟ್, ಮೂರು ಪರ್ಸೆಂಟ್ ಬಂದಾಗ ಇದ್ರ ಮೇಲೆ ಹಾಕ್ಬೋದಾಗಿತ್ತೇನೋ ಅಂತ ಯೋಚನೆ ಮಾಡ್ತಿದ್ರು. ಆದರೆ ಟೆಕ್ನಿಕಲಿ ಮೂವ್ ಆಗೋದಕ್ಕೆ ಒಂದು ಅಸ್ತ್ರ ಸಿಕ್ಕಂಗಾಗಿದೆ. ಟೆಕ್ನಿಕಲಿ ನಂಗೊಂದು ಸ್ವಲ್ಪ ಗೊತ್ತಪ್ಪ ಇದು ಪರ್ಫಾರ್ಮ್ ಆಗ್ತಿದೆಯಾ ಇಲ್ವಾ ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ ಆರ್ ಒ ಇ ಹೆಲ್ಪ್ ಆಗುತ್ತೆ. Please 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 sir, please please.
Example ಆಗಿ ಹೇಳಬೇಕು ಅಂದರೆ Abhishek, ಈಗ ನೋಡಿ ಕ್ರಿಕೆಟ್ಗೆ ಇದನ್ನು ಹೋಲಿಸಿ ನೋಡೋಣ.
ಹೌದು.
ಈಗ ನೋಡಿ ವಿರಾಟ್ ಕೊಹ್ಲಿ ಹೆಂಗೆ ಆಡಿದ್ದಾರೆ, ಎಷ್ಟು ಸೆಂಚುರಿ ಹೊಡೆದಿದ್ದಾರೆ, ಸ್ಟ್ರೈಕ್ ರೇಟ್ ಎಷ್ಟು ಅಲ್ವಾ, ಕಳೆದ ಐದು ಮ್ಯಾಚಲ್ಲಿ ಹೆಂಗೆ ಆಡಿದ್ದಾರೆ, ಶುಭ್ಮನ್ ಗಿಲ್ ಚೆನ್ನಾಗಿ ಆಡ್ತಿದ್ದಾರಾ, ಕಳೆದ ಐದು ಮ್ಯಾಚಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾರಾ, ಅಥವಾ ರೋಹಿತ್ ಶರ್ಮಾ ಎಷ್ಟು ಮ್ಯಾಚಲ್ಲಿ ಸೆಂಚುರಿ ಹೊಡೆದಿದ್ದಾರೆ, ಎಷ್ಟು ಮ್ಯಾಚ್ ವಿನ್ನಿಂಗ್ ಇನ್ನಿಂಗ್ಸನ್ನು ಅವ್ರು ಆಡಿದ್ದಾರೆ.
ಹ್ಞೂ ಹೌದು. ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ ಹೌದು. ಎಸ್ ಸರ್. ಹೌದು. ಓಕೆ.
ಈ ರೀತಿ ಪ್ರತಿಯೊಂದಕ್ಕೂ ಒಂದು ಯಾರ್ಡ್ ಸ್ಟಿಕ್ ಇರುತ್ತಲ್ಲ, ಆ ರೀತಿ ಆರ್ ಒ ಇ ಅನ್ನೋದು ಸ್ಟಾಕ್ ಮಾರ್ಕೆಟ್ಗೆ ಒಂದು ಯಾರ್ಡ್ ಸ್ಟಿಕ್ ಆಗುತ್ತೆ. ಈ ರೀತಿ ನೀವು ಕ್ರಿಕೆಟನ್ನು ನೋಡ್ಬೇಕಾದ್ರೆ ಈ ಆಟಗಾರ ಚೆನ್ನಾಗಿ ಆಡ್ತಾನೆ, ಈ ಆಟಗಾರ ಚೆನ್ನಾಗಿ ಆಡ್ತಾನೆ ಅನ್ನೋದಕ್ಕೆ ಹೇಗೆ ಮಾನದಂಡಗಳಿದ್ದಾವೋ ಈ ಶೇರ್ ಚೆನ್ನಾಗಿ ಮಾಡಬಹುದು ಅಂತ ಅಂದಾಜು ಮಾಡಲಿಕ್ಕೆ, ಅರ್ಥಕೊಳ್ಳಿಕ್ಕೆ ಸೈಂಟಿಫಿಕ್ ಯಾರ್ಡ್ ಸ್ಟಿಕ್ಗಳಿವೆ.
Great sir. ಹ್ಞೂ ಹ್ಞೂ
ಅದರಲ್ಲಿ ಬಹಳ ಮುಖ್ಯವಾದ ಯಾರ್ಡ್ ಸ್ಟಿಕ್ಕು, ವಾರನ್ ಬಫೆಟೇ ಒಪ್ಕೊಂಡಂಥ ಯಾರ್ಡ್ ಸ್ಟಿಕ್ ಯಾವುದು ಅಂತ ಹೇಳಿದ್ರೆ return on equity R O E. So ಹಾಗಾಗಿ ಇದನ್ನು ಪ್ರತಿಯೊಬ್ಬರೂ ಅರ್ಥಕೊಳ್ಳೋದು ಬಹಳ ಮುಖ್ಯವಾದ ವಿಚಾರ.
ಓಕೆ, ಎಲ್ಲೋ ಒಂದು ಕಡೆ ಸ್ಟಕ್ ಆಗಿರೋದ್ರ ಬದಲು ಟೆಕ್ನಿಕಲ್ ಕಂಪ್ಯಾರಿಸನ್ನ ತಿಳ್ಕೊಂಡು ಮುಂದುವರಿಯೋದಕ್ಕೆ ಇದು ಬಹಳ ಸಹಕಾರಿ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. Thank you very much sir ಈ ಮಾಹಿತಿಗಾಗಿ.
Thank you Abhishek.
Okay, so ಇದನ್ನು ಅಪ್ಲೈ ಮಾಡಿ ನೀವು ಸಹ ಸ್ಕ್ರೀನರ್ನಲ್ಲಿ ಹೋಗಿ ಹುಡುಕಿ. ಇಲ್ಲಿ ನಾವು ಚರ್ಚೆ ಮಾಡಿರೋ ಕಂಪನಿಗಳ ಹೆಸರು ಅದು ಯಾವುದೂ ಸಹ ಹೂಡಿಕೆಗೆ ಶಿಫಾರಸಲ್ಲ, ಎಜುಕೇಷನ್ ಪರ್ಪಸ್ಸಿಗೆ ಕೊಟ್ಟಿದ್ದೀವಿ. ನೀವು ಅರ್ಥ ಮಾಡ್ಕೊಳ್ಳೋದ್ರ ಆಧಾರದ ಮೇರೆಗೆ ಮುಂದುವರಿಯೋದಕ್ಕೆ ಇದು ಹೆಲ್ಪ್ ಆಗುತ್ತೆ ಆರ್ ಒ ಇ ಕುರಿತ ಮಾಹಿತಿ ಅಂತ ನಾವು ಭಾವಿಸ್ತೀವಿ. ಸಂಬಂಧಪಟ್ಟವರಿಗೆ ಅಥವಾ ಯಾರಿಗೆ ಇದರ ಮಾಹಿತಿ ಅವಶ್ಯಕತೆ ಇದೆ ಅನ್ಸುತ್ತೆ ಅವರಿಗೆ ಲಿಂಕನ್ನು ಫಾರ್ವರ್ಡ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದು, ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara news YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara news Kannada app download ಮಾಡಿ.